ಕಫಕ್ಕೆ ಅಂತ ಹೋಗಿರುವಂತ ಮಗು ಮತ್ತೆ ಮನೆ ಸೇರಿದ್ದು ಹೆಣವಾಗಿ.
ಅವರು ಈ ಥರ ಹಿಡ್ಕೊಂಡ್ರು ಮುಖಕ್ಕೆ ಅಂತ ಆ ಥರ ಗಟ್ಟಿಯಾಗಿ ಹಿಡಿದ್ರು. ಮಗುವಿಗೆ ಉಸಿರು ತೆಗಿಲಿಕ್ಕೆ ಆಗಲಿಲ್ಲ ಅಂತ ನನಗೆ ಅನಿಸಿತು. ಯಾಕೆಂದರೆ ಮಗು ಉಸಿರು ತೆಗೆದು ಮತ್ತೆ ನೆಬ್ಬು ಮಾಸ್ಕ್ ತೆಗೆದ ಮೇಲೆ ಮಗು ಕಣ್ಣೆಲ್ಲ ಮೇಲೆ ಹೋಯ್ತು, ಎಂತ ಮಾಡಲಿಕ್ಕೆ ಆಗಲಿಲ್ಲ ಮಗು. ನಾನು ಹೇಳಿದ್ದೆ, ಈಗ ಅಳ್ತಿದ್ದಾಳೆ, ಈಗ ಇಡಬೇಡಿ, ಸ್ವಲ್ಪ ಅಳು ನಿಂತ ಮೇಲೆ ಇಡಿ ಅಂತ ಹೇಳಿದರೆ ಅವರು ಕೇಳಲಿಲ್ಲ. ಅವರು ಇಲ್ಲ 2 ನಿಮಿಷ ಎಲ್ಲ ಏನಾಗುದಿಲ್ಲ, ನೀವು ಎಂತ ಕೆಲಸ ಮಾಡುದು ಅಂತ ನನ್ನ ಹತ್ರ ಕೇಳ್ತಾರೆ. ನಾನು ನರ್ಸ್ ಮಾಡ್ತಾ ಇರೋದು ಕೆಲಸ ಅಂತ ಹೇಳಿದೆ. ಒಂದು ಖಾಲಿ ಆಕ್ಸಿಜನ್ ಹೀಗೆ ಆಂಬು ಬ್ಯಾಗ್ ಇಡ್ತಾರೆ ಹೊರತು ಅಲ್ಲಿ ವೆಂಟಿಲೇಟರ್ ಇಲ್ಲ, ಏನಿಲ್ಲ. ಆಂಬುಲೆನ್ಸ್ ಕೂಡ ಅಷ್ಟೇ, ಅವರು ಅಷ್ಟು ಸಡನ್ ಅವರು ಆಂಬುಲೆನ್ಸ್ ಎಲ್ಲ ರೆಡಿ ಮಾಡುದಿಲ್ಲ.
ಅಲ್ವಾ?
ಪಾಪದವರೆಲ್ಲ ಬರುದು ಯಾಕೆ? ಇವರು ಒಂದು ಜೀವ ಉಳಿಸ್ಲಿಕ್ಕೆ ಅಲ್ಲಿಗೇನೆ ಬರುದಲ್ಲ, ದುಡ್ಡಿಲ್ಲದ ಕಾರಣ ಅವರು ಬರುದು ಅಲ್ಲಿಗೇನಲ್ಲ.
ನಿಜ ನಿಜ ನಿಜ.
ಆಗ ಅವರು ಉಳಿಸ್ಬೇಕಲ್ಲ ಈಗ.
ಹೌದು ಹೌದು ಹೌದು.
ನಾನು ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಒಂದು ನನ್ನ ಮಗುವಿಗೆ ಆದ ಥರ ಇನ್ನೂ ಎಷ್ಟೋ ಮಕ್ಕಳಿಗೆ ಹುಟ್ಟಿ ಅವರು ಪ್ರಪಂಚ ನೋಡಿರುವುದಿಲ್ಲ, ಅವರಿಗೆ ಇನ್ನು ಈ ಥರ ಆಗುದು ಬೇಡ. ಅದಕ್ಕೆ ಅದರ ಬಗ್ಗೆ ನಾವು ಸ್ವಲ್ಪ ಇದು ಮಾಡ್ತೀವಿ
ಅಲ್ವಾ? ಓಕೆ. ರಾಜ್ಯಕ್ಕೆ ಅಂತ ಹೇಳುವಂಥದ್ದನ್ನ ಅಭಿವೃದ್ಧಿಯ ಕೆಲಸದಲ್ಲಿ ಮಾಡಿ ಅಂತ ನಾವು ಹೇಳೋದು ಅಷ್ಟೇ. ಒಂದು ಸ್ವಲ್ಪ ಅಭಿವೃದ್ಧಿ ಮಾಡಿ. ಅವರು ಹೇಳಿರುವ ಪ್ರಕಾರ ಕಷ್ಟದವರು ಬಡವರೆಲ್ಲ ಯಾಕೆ ಬರೋದು? ಅವ್ರ ಜೊತೆ ದುಡ್ಡಿಲ್ಲ, ನಮ್ಮ ಜೀವ ಅಲ್ಲಿ ಬದುಕಿಸ್ತಾರೆ ಅಂತ ಹೇಳುವಂತ ಕಾರಣದಿಂದ ಬರೋದು. ಬಂದಿರುವ ಕಡೆಯಿಂದಲೇ ಜೀವವೇ ಹೋಗಿಬಿಟ್ರೆ ಮತ್ತೆ ಅಲ್ಲಿ ಬರುವಂತಹ ಆಲೋಚನೆಗಳನ್ನ ಮಾಡ್ತಾರ? ಎಷ್ಟೋ ಬಡತನದಲ್ಲಿರುವಂತಹ ಮುಗ್ಧ ಜೀವಗಳು ಈ ರೀತಿ ಬಲಿಯಾಗ್ತಾ ಇದ್ರು ಕೂಡ ಒಬ್ಬನೇ ಒಬ್ಬ ಮಗ ಧ್ವನಿಯನ್ನ ಎತ್ತೋದಕ್ಕೆ ಮುಂದೆ ಬರೋದಿಲ್ಲ. ಎಲ್ಲಿ ಅದರಿಂದ ನಮಗೆ ಪ್ರಾಬ್ಲಮ್ ಆಗ್ತದೆ ಅಂತ. ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ನಿಮ್ಮ ಮುಂದೆ ಇವತ್ತು ಮಾಡ್ತಿರ್ತಕ್ಕಂಥ ಎಪಿಸೋಡ್ ಕರೆಕ್ಟಾಗಿ ನೋಡ್ಕೊಳ್ಳಿ. ನಮ್ಮ ಸುಳ್ಯದಲ್ಲಿ ಆಗಿರುವಂತಹ ಒಂದು ವಿಷಯವನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಅವಳ ಹೆಸರು ಗಾಯತ್ರಿ ಅಂತ. ಯಾಕೆ ಅವಳು ಅಂತ ಹೇಳ್ತಾ ಇದ್ದೇನೆ ಆ ತಾಯಿಯನ್ನ? ನನ್ನ ಕ್ಲಾಸ್ಮೇಟ್ ಆಕೆ. ಇವತ್ತು ನನ್ನ ಜೊತೆಗೆ 2-3 ದಿನಗಳ ಹಿಂದೆ ನಿರಂತರವಾಗಿ ಕಾಲ್ ಬರ್ತಾ ಇತ್ತು. ಜೊತೆಗೆ ನಮ್ಮ ಕ್ಲಾಸ್ಮೇಟ್ ಬೇರೆ ನನ್ನ ಸಹೋದರರು, ನನ್ನ ಫ್ರೆಂಡ್ಸ್ಗಳೆಲ್ಲ ಕಾಲ್ ಮಾಡ್ತಾ ಇದ್ರು, ಗಾಯತ್ರಿಗೆ ಆಕೆಯ ಮಗುವಿಗೆ ಈ ರೀತಿಯ ಪ್ರಾಬ್ಲಮ್ ಆಗಿದೆ ಅಂತ. ಸೊ ನಮ್ಮ ಸುಳ್ಯದ ಒಂದು ವಿಷಯವನ್ನ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಇಂತಹ ಘಟನೆಗಳು ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಪ್ರತಿದಿನವೂ ಆಗ್ತಾನೆ ಇರ್ಬೋದು, ನನಗೆ ಗೊತ್ತಿಲ್ಲ. ಮತ್ತೆ ಕೆಲವು ವಿಚಾರಗಳ ಮೂಲಕ, ಮೀಡಿಯಾಗಳ ಮೂಲಕ, ಪತ್ರಿಕೆಗಳ ಮೂಲಕ ನಾನು ತಿಳ್ಕೊಂಡಿದ್ದೇನೆ, ಎಷ್ಟೋ ಪ್ರಕರಣಗಳು ಮುಚ್ಚಿನೂ ಹೋಗಿರಬಹುದು. ಕೇವಲ ಆ ಮಗುವಿಗೆ ಇದ್ದಂತಹದ್ದು ಕಫ, ಸಣ್ಣ ಪುಟಾಣಿ ಮಗುವಿಗೆ ಇದ್ದಂಥದ್ದು ಕಫ. ಆ ಮಗುವಿನ ತಾಯಿಗೆ ಇದ್ದಂತಹ ಬಡತನದ ಕಾರಣದಿಂದ ಸರಕಾರಿ ಆಸ್ಪತ್ರೆಯಲ್ಲಿ ಅದಕ್ಕೆ ಸೂಕ್ತವಾಗಿರುವಂತಹ ಔಷಧಿಯನ್ನ ಕೊಡಿಸಬಹುದು, ನನ್ನ ಮಗುವನ್ನ ಹುಷಾರು ಮಾಡಿ ಮತ್ತೆ ಮನೆಗೆ ಕಳುಹಿಸಬಹುದು ಅನ್ನುವ ಕಾರಣದಿಂದ ಆ ತಾಯಿ ಮಗುವನ್ನ, ಪುಟ್ಟ ಕಂದಮ್ಮನನ್ನ ಕರೆದುಕೊಂಡು ಸರಕಾರಿ ಆಸ್ಪತ್ರೆಗೆ ಹೋಗ್ತಾಳೆ. ಆ ಕಫಕ್ಕೆ ಅಂತ ಹೋಗಿರುವಂತ ಮಗು ಮತ್ತೆ ಮನೆ ಸೇರಿದ್ದು ಹೆಣವಾಗಿ.
ಎಷ್ಟು ಜವಾಬ್ದಾರಿಯಿಂದ ವರ್ತಿಸಿದ್ದಾರೆ ನಾವು ನಮ್ಮ ಟ್ಯಾಕ್ಸ್ನ ಮೂಲಕ ಸರ್ಕಾರವನ್ನು ನಡೆಸ್ತಾ ಇರ್ತಕ್ಕಂತಹ ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿಗಳು ಅನ್ನುವಂಥದ್ದು ಇವತ್ತಿನ ಪ್ರಶ್ನೆಯಾಗಿದೆ. ಇದರ ಬಗ್ಗೆ ನಾನು ಅವರ ಜೊತೆ ಕಾಲಲ್ಲಿ ಏನೂ ತಿಳ್ಕೊಂಡಿಲ್ಲ. ನೀವು ನೇರವಾಗಿ ಸ್ಟುಡಿಯೋಗೆ ಬನ್ನಿ, ನಿಮ್ಮ ಪ್ರಾಬ್ಲಮ್ ಏನಾಗಿದೆ ಅದನ್ನ ಓಪನ್ ಆಗಿ ಹೇಳಿ ಅಂತ ಹೇಳಿದೆ. ಆವಾಗ ಅವ್ರದ್ದೊಂದು ವಾಯ್ಸ್ ಮೆಸೇಜ್ ಕೂಡ ಹಾಕಿದ್ರು, ಇವತ್ತು ನನ್ನ ಮಗುವನ್ನು ನಾನು ಕಳೆದುಕೊಂಡಿದ್ದೇನೆ, ಆದರೆ ಇನ್ನು ಮುಂದೆ ಬೇರೆ ಯಾವುದೇ ಮಗುವಿಗೂ ಕೂಡ ಹೀಗೆ ಆಗದಿರಲಿ ಅಂತ ಹೇಳುವ ಕಾರಣದಿಂದ ನಾನು ನಿನಗೆ ಕಾಲ್ ಮಾಡಿದ್ದೇನೆ ವಿಖ್ಯಾತ್ ಅಂತ ಆ ಗಾಯತ್ರಿ ಅನ್ನುವಂತಹ ತಾಯಿ ಹೇಳಿದ್ದಾರೆ. ಸೊ ಅದಕ್ಕಾಗಿ ಅವರನ್ನು ಸುಳ್ಯದ ನನ್ನ ಸ್ಟುಡಿಯೋಗೆ ಕರೆಸಿಕೊಂಡಿದ್ದೀನಿ. ಸೊ ಆ ತಾಯಿ ತನ್ನ ಮಗುವನ್ನು ಕಳೆದುಕೊಂಡಿರುವಂಥ ನೋವು ಒಂದು ಕಡೆ, ಇನ್ನು ಯಾರೂ ಕೂಡ ಆಸ್ಪತ್ರೆಗಳಿಗೆ ಹೋದಾಗ ಈ ರೀತಿ ಬೇಜವಾಬ್ದಾರಿಯಿಂದ ವರ್ತಿಸಿದ್ದಾರಾ ಸಿಬ್ಬಂದಿಗಳು, ಅಲ್ಲಿಯ ಸ್ಟಾಫ್ಗಳು ಅಂತ ಹೇಳುವಂಥದ್ದು ಇಷ್ಟರವರೆಗೆ ನನಗೆ ಗೊತ್ತಿಲ್ಲ. ಬಟ್ ಅವರು ಏನು ಹೇಳ್ತಾರೆ ಅನ್ನೋದನ್ನ ನೋಡೋಣ. ಕೇವಲ ಇದು ಸುಳ್ಯದಲ್ಲಿ ಆಗಿರುವಂತಹ ಘಟನೆ ಮಾತ್ರವಾ ಅಥವಾ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಇದು ಆಗ್ತಾ ಉಂಟಾ ಅನ್ನುವಂಥದ್ರ ಬಗ್ಗೆ ಕಮೆಂಟ್ ಅನ್ನ ಮಾಡಬೇಕು. ಇದು ನನಗೋಸ್ಕರ ಅಲ್ಲ, ಪ್ರಾಬ್ಲಮ್ ಒಂದಲ್ಲ ಸಾವಿರ ಆಗ್ಲಿ ಸಾವಿರ ಆಗ್ಲಿ, ದುಡಿತಕ್ಕಂತಹ ಹಣದಲ್ಲಿ ಕುಟುಂಬವನ್ನೇ ನಡೆಸುವುದಕ್ಕೆ ಕಷ್ಟವಾಗಿರುವ ಸಂದರ್ಭದಲ್ಲಿ ಮನೆಗೆ ಬೇಕು, ನನ್ನ ಜೀವನಕ್ಕೆ ನನ್ನ ಖುಷಿಗೆ ಒಂದು ಮಗು ಬೇಕು ಅಂತ ಹೇಳಿದ್ದಂಥ ಮಗುವನ್ನ ಬೇಜವಾಬ್ದಾರಿಯಿಂದ ಸಾಯಿಸಿದ್ದಾರೆ ಅಂತ ಹೇಳಿ ಬಂದಾಗ ನಾವು ಧ್ವನಿ ಆಗಲೇಬೇಕು. ಬದುಕೋದೇ 40, 50, 60 ವರ್ಷ, ಇದರಲ್ಲಿ ಏನಾದರೂ ಒಂದು ಒಳ್ಳೆಯ ವಿಚಾರಕ್ಕೆ ಬೇಕಾಗಿ ಧ್ವನಿ ಆಗಿನೇ ಆಗ್ತೇವೆ. ಇದಕ್ಕೆ ಎಷ್ಟು ಜನ ಅಡ್ಡಿ ಬಂದರೂ ಕೂಡ ನ್ಯಾಯ ಸಿಗುವವರೆಗೆ ಬಿಡುವ ಮಾತಿಲ್ಲ. ಸೊ ಅವರನ್ನು ಸ್ಟುಡಿಯೋಕ್ಕೆ ಕರೆಸಿದ್ದೇನೆ, ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ಇವಾಗ ನೋಡುವ. ನನ್ನ ಜೊತೆಗೆ ಗಾಯತ್ರಿ ಅಂತ ಇದ್ದಾರೆ, ಇವರು ನನ್ನ ಕ್ಲಾಸ್ಮೇಟ್. ಸೊ ಒಂದಷ್ಟು ವರುಷಗಳ ಬಳಿಕ 2011-12 ನಾವು PUCಯನ್ನೆಲ್ಲ ಮಾಡಿರೋದಲ್ವ. ಸೊ ಆವಾಗದ ನಂತರ ಇವತ್ತು 2025ರಲ್ಲಿ ಸಿಗ್ತಾ ಇದ್ದಾರೆ, ಸುಮಾರು 13 ವರ್ಷಗಳ ಬಳಿಕ. ಬಟ್ ಅವ್ರು ಕಾಲ್ ಮಾಡಿರೋದೇ, ಒಂದು ಮೆಸೇಜ್ ಮಾಡಿರುವ ರೀಸನ್ನೇ, ಅವರ ಒಬ್ಬ ಕ್ಲಾಸ್ಮೇಟ್, ಅವನಿಂದ ಏನೋ ಒಂದು ನನಗಾಗಿರುವಂತಹ ಕಷ್ಟಕ್ಕೆ ಒಂದು ಹೆಲ್ಪ್ ಸಿಗ್ಬೋದಾ, ಅಥವಾ ನನ್ನ ಮಗುವಿಗೆ ಆಗಿರುವಂತಹ ಪ್ರಾಬ್ಲಮ್ಸ್ ಬೇರೆ ಯಾವ ಮಕ್ಕಳಿಗೆ ಆಗದಿರಲಿ ಅಂತ ಹೇಳುವಂಥ ಒಂದು ನಿಸ್ವಾರ್ಥವಾದ ಗುಣಕ್ಕೂ ಕೂಡ ಹೌದು. ಈ ಎಪಿಸೋಡ್ ನೋಡ್ತಿರುವಂಥ ಪ್ರತಿಯೊಬ್ಬರು ಒಂದು ತಾಯಿಯ ಕಣ್ಣೀರದು, ಒಂದು ತಾಯಿ ಅಂತ ಹೇಳಿ ಬಂದಾಗ, ಒಂದು ಹೆಣ್ಮಗಳು ಅಂತ ಹೇಳಿ ಬಂದಾಗ ಆಕೆ ಒಂದು ಮಗುವಿನ ಕನಸನ್ನ ಕಂಡಿನೇ ಕಂಡಿರ್ತಾಳೆ. ಆಕೆಯ ತವರು ಮನೆಯವರು ಕೂಡ ನನ್ನ ಮಗಳ ಮಗು ಅಂತ ಹೇಳುವಂಥ ಒಂದು ಸಂಭ್ರಮದಲ್ಲೇ ಇರ್ತಾರೆ. ಅಂತ ಮಗುವೇ ಸಣ್ಣ 2.5 ತಿಂಗಳು 3 ತಿಂಗಳ ಅವಧಿಯಲ್ಲೇ ಇಲ್ಲ ಅಂತ ಹೇಳಿ ಬಂದಾಗ ಎಷ್ಟು ನೋವಾಗಬಹುದು. ಇವತ್ತು ಇವರನ್ನ ಸ್ಟುಡಿಯೋಕ್ಕೆ ಕರೆದು ನಿಮ್ಮ ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳೋದನ್ನ ಕೇಳಲಿಕ್ಕೆ ನಾನು ಕರೆದಿದ್ದೇನೆ. ಗಾಯತ್ರಿ ಅವರೇ ನಮಸ್ತೆ, ಹೇಗಿದ್ದೀರಿ?
ನಾನು ಚೆನ್ನಾಗಿ.
ಸಾರ್ ಅಂತ ಹೇಳೋದು ಬೇಡ, ನಾನೇನು ಸಾರಲ್ಲ, ನಿಮ್ಮ ಒಬ್ಬ ಕ್ಲಾಸ್ಮೇಟ್.
ಏನ್ ಮಾಡ್ತಾ ಇದ್ದೀರಿ ಇವಾಗ?
ಈಗ ನಾನು ನರ್ಸಿಂಗ್ ಮಾಡ್ತಾ ಇದ್ದೇನೆ.
ನೀವು ಕೂಡ ನರ್ಸಿಂಗ್ ಕಲ್ತೆಲ್ಲಾಗಿ ಎಲ್ಲಿ ಜಾಬ್ ಮಾಡ್ತಾ ಇದ್ದೀರಾ?
ನರ್ಸಿಂಗ್ ಮಾಡ್ತಾ ಈಗ ನಾನು ಬೆಳ್ತಂಗಡಿಯಲ್ಲಿ ಜಾಬ್ ಮಾಡ್ತಾ ಇದ್ದೇನೆ.
ಓಕೆ.
ಈಗ PUC ಆಗಿ ನಾನು ನರ್ಸಿಂಗಿಗೆ ಹೋದದ್ದು.
PUC ಎಲ್ಲ ಆದ ನಂತರ ಏನ್ ಮಾಡಿದ್ರಿ ನೀವು?
ನರ್ಸಿಂಗ್ ನಾನು ಮಂಗಳೂರಲ್ಲಿ ಮುಗಿಸಿದ್ದು.
ಓಕೆ.
ಅಲ್ಲಿ ಆದ ನಂತರ ಈಗ ನಾನು ಬದ್ದೇರಲ್ಲಿ ಸೇರಿದ್ದೇನೆ.
ಓಕೆ, ಬೆಳ್ತಂಗಡಿ.
ಬೆಳ್ತಂಗಡಿ ಅಲ್ಲಿ ಒಂದು 5 ವರ್ಷ ಆಯಿತು. ಮತ್ತೆ ನಾನು ಪ್ರೆಗ್ನೆನ್ಸಿ ಆದ ನಂತರ ನಾನು ಇದು ರೆಸ್ಟಿಗೆ ಅಂತ ಇದು ಮನೆಗೆ, ಗಂಡನ ಮನೇಲಿದ್ದೆ. ಅಲ್ಲಿಂದ ಸೀಮಂತಲಾಗಿ ನನ್ನ ತಾಯಿ ಮನೆಗೆ ಕರ್ಕೊಂಡು ಬಂದರು. ತಾಯಿ ಮನೆಗೆ ಕರ್ಕೊಂಡು ಬಂದ ನಂತರ ನಂದು ಡೆಲಿವರಿ ಆಯಿತು ಜುಲೈಯಲ್ಲಿ. ಜುಲೈ 28ಕ್ಕೆ ಡೆಲಿವರಿ ಆಯಿತು.
ಓಕೆ.
ಆ ಡೆಲಿವರಿ ಆಗುವ ಟೈಮಲ್ಲಿ ಕೂಡ ನಾನು ಗೌರ್ಮೆಂಟಿಗೆ ಏನೇ ತೋರಿಸ್ತಾ ಇದ್ದೆ ಹಾಸ್ಪಿಟಲಲ್ಲಿ. ಆಗ ತೋರಿಸುವಾಗ ಅವರು ನನ್ನನ್ನು ಡೆಲಿವರಿಗೆ 27ಗೆ ನನಗೆ ಡೇಟ್ ಇದ್ದದ್ದು. ಅಲ್ಲಿದ್ದು ಗೌರ್ಮೆಂಟ್ ಡಾಕ್ಟರ್ ಏನು ಹೇಳಿದ್ರು ಅಂದರೆ 2 ವಾರಕ್ಕೆ ಮುಂಚೆನೇ ಆಪರೇಷನ್ ಆಗಬೇಕು ಅಂತ 2 ಸಲ ಕೂಡ ನನ್ನನ್ನು ಕರೆಸಿ ಹಾಗೇನೆ ಹೇಳಿದರು. ನಿಮಗೆ ನಾರ್ಮಲ್ ಆಗುದೇ ಇಲ್ಲ, ನಿಮಗೆ ಆಪರೇಷನ್ನೇ ಮಾಡಬೇಕು ಅಂತ. ಅದು ಕೂಡ ಎಲ್ಲ ರಿಪೋರ್ಟ್ಸ್ ಉಂಟು. ಎಲ್ಲ ಸ್ಕ್ಯಾನ್ ರಿಪೋರ್ಟಲ್ಲಿ ಕೂಡ ಸೆಫೆಲಿಕ್ ಅಂತೇಳಿ ಬಂದು, ಸೆಫೆಲಿಕ್ ಪ್ರೆಸೆಂಟೇಷನ್ ಅಂದರೆ ಹೆಡ್ ಕೆಳಗೆ ಉಂಟು ಅಂತೇಳಿ ಅರ್ಥ. ಅದೇ ಈ ಡಾಕ್ಟರ್ ಹೇಳ್ತಿದ್ದದ್ದು ಮಗುವಿದು ಇನ್ನೂ ಕೂಡ ತಲೆ ಕೆಳಗೇನೆ ಇಲ್ಲ ಅಂತ ಹೇಳಿ ತುಂಬ ಸಲ ನಮ್ಮನ್ನು ಹಾಗೇನೆ ಹೇಳಿ ಆಪರೇಷನ್ ಮಾಡಬೇಕು ಅಂತ. ನಾನು ವಿಲ್ಲಿಂಗೇ ಆಗಲಿಲ್ಲ ಅದಕ್ಕೆ ಆಪರೇಷನ್ಗೆ. ನಾನು ಆಪರೇಷನ್ ಮಾಡೋದು ಬೇಡ, ನನಗೆ ನಾರ್ಮಲೇ ಬೇಕು ಅಂತ.
ಓಕೆ.
ಎಷ್ಟೇ ಆದರೂ ಇನ್ನು ನೋವು ಬರುವಾಗಲೇ ಬರ್ತೇನೆ ಅಂತೇಳಿ ಅದನ್ನು ಕೂಡ ಅವರು ಹೇಳಿದರು. ನೀವು ನೋವು ಬರುವಾಗ ಬಂದರೆ ನಾವಿಲ್ಲಿ ತಗೊಳ್ಳುದಿಲ್ಲ ಅಂತ ಗೌರ್ಮೆಂಟಲ್ಲಿ ಡಾಕ್ಟರ್ ಹೇಳಿದರು, ಇಲ್ಲಿ ಏನು ಫೆಸಿಲಿಟಿ ಇಲ್ಲ ಅಂತ. ಮತ್ತು ನಾವು ನೋವು ಜೋರಿರುವಾಗ ಇದು ಪುತ್ತೂರು ಗೌರ್ಮೆಂಟಿಗೆ ಹೋದೆವು. ಅಲ್ಲಿ ಹೋಗುವಾಗ ಅಲ್ಲಿ ಡಾಕ್ಟರ್ ಇರಲಿಲ್ಲ. ನನ್ನ ನೋಡಿದ ಡಾಕ್ಟರ್ ಅವರು ಇರಲಿಲ್ಲ. ಅವರು ಹೇಳಿದರು ನೀವು ಮಂಗಳೂರಿಗೆ ಕಳಿಸಿ ಅಂತ. ಅಲ್ಲಿ ನನಗೆ ನಾರ್ಮಲ್ ಆಗಿ ಡೆಲಿವರಿ ಆಯಿತು, ಏನು ಸಮಸ್ಯೆ ಇರಲಿಲ್ಲ. ಅಲ್ಲಿ ಮಗುಗೆ ಕೂಡ ಏನು ಸಮಸ್ಯೆನೇ ಇರಲಿಲ್ಲ ಮಗುವಿಗೆ.
ಹಾಗಿದ್ರೆ ನೀವು ಇವಾಗ ಒಬ್ರು ನರ್ಸ್, ಕಳೆದ 5 ವರ್ಷದಿಂದ ನರ್ಸಿಂಗ್ ಫೀಲ್ಡ್ ಅಲ್ಲೇ ಇದ್ದೀರಿ.
5 ವರ್ಷ ಅಲ್ಲ, ಜಾಸ್ತಿ ಆಯ್ತು.
ಜಾಸ್ತಿ ಆಯ್ತು. ಓಕೆ. ಬಟ್ ನಿಮ್ಮ ಪ್ರೆಗ್ನೆನ್ಸಿ ಎಲ್ಲ ಆಗಿರೋ ಟೈಮಲ್ಲಿ ಸ್ವಲ್ಪ ಬಿಟ್ಟು ಇದ್ರಿ. ಬಟ್ ನೀವು ಕೂಡ ಒಬ್ರು ನರ್ಸೇ.
ನರ್ಸೇ.
ಸೊ ಈ ರೀತಿಯಲ್ಲೆಲ್ಲಾಗಿ ನಿಮ್ಮ ಮನೆ ಆಕ್ಚುಲಿ ಸುಳ್ಯದ ಅರಂತೋಡು, ನಿಮ್ಮನ್ನ ಮದುವೆ ಮಾಡಿ ಕೊಟ್ಟಿರೋದು ಬೆಳ್ತಂಗಡಿಗೆ.
ಅಲ್ಲ, ಇಲ್ಲಿ ಉಪ್ಪಿನಂಗಡಿ.
ಉಪ್ಪಿನಂಗಡಿ ಕೊಟ್ಟಿರೋದು. ನೀವು ಬೆಳ್ತಂಗಡಿಯಲ್ಲಿ ನರ್ಸಿಂಗ್ ಕೆಲಸ ಮಾಡ್ತಾ ಇದ್ದೀರಿ. ಸೊ ಅದಾದ ನಂತರ ನಿಮ್ಮ ಮಗುವಿನ ಡೆಲಿವರಿ ಆಯಿತು, ಪ್ರಥಮ ಮಗು.
ಪ್ರಥಮ.
ನಿಮ್ಮ ಹಸ್ಬೆಂಡ್ ಏನ್ ಮಾಡ್ತಾರೆ?
ಹಸ್ಬೆಂಡ್ ಹೀಗೆ ಗಾರೆ ಕೆಲಸಕ್ಕೆ.
ಗಾರೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಓಕೆ, ಸರಿ. ಅದಾದ ನಂತರ ನಿಮ್ಮ ಡೆಲಿವರಿ ಆದ ನಂತರ ನೀವು ತವರ ಮನೆಗೆ ಬಂದ್ರಿ, ಅಂದ್ರೆ ಇಲ್ಲಿ ಇರ್ಲಿಕ್ಕೆ ಬೇಕಾಗಿ. ಜುಲೈ 28ಕ್ಕೆ ಡೆಲಿವರಿ ಆಯಿತು. ಸೊ ಇವಾಗ ಆಗಿರೋದು ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, 3 ತಿಂಗಳು. ಸೊ ಅದರ ನಂತರ ಏನಾಯ್ತು, ಇವತ್ತು ಯಾಕೋಸ್ಕರ ನನ್ನ ಜೊತೆಗೆ ನೀವು ಇಲ್ಲಿ ಇದ್ದೀರಾ ಅಂತ ಹೇಳೋದ್ರ ಬಗ್ಗೆ ಹೇಳಿ ಅಂತ.
ನಾನು ಅದೇ ನನಗೆ ಅಂದರೆ ನನ್ನ ಮಗುವಿಗೆ ಇದು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಮಗುವಿಗೆ ನಾನು ನನ್ನ ಮಗುವಿಗೆ ಹುಷಾರಿಲ್ಲ ಅಂತ ಕರ್ಕೊಂಡು ಹೋದ್ನ, ಸ್ವಲ್ಪ ಕಫ ಆಯಿತು ಅಂತೇಳಿ ನನ್ನ ಮಗು ಅಲ್ಲಿ ಸುಳ್ಯ ಗೌರ್ಮೆಂಟಿಗೆ ನಾನು ಕರ್ಕೊಂಡು ಹೋದೆ.
ಸುಳ್ಯ ಗೌರ್ಮೆಂಟ್ ಓಕೆ.
ಅಲ್ಲಿ ಹೋಗುವಾಗ ಡಾಕ್ಟರ್ ರಜನಿ ಅವರು ನೋಡಿದ್ದು. ಅವರು ನೋಡಿ ಇದು ಹೇಳಿದರು, ಮಗುಗೇನು ಅಷ್ಟು ಕಫ ಎಲ್ಲ ಇರ್ತದೆ, ಅದು ಮಗು 7-8 ಸಲ ವಾಂತಿ ಮಾಡಿದ್ರು ನೀವೇನು ಬೇಜಾರು ಮಾಡಬೇಡಿ, ಅದು ಸಾಮಾನ್ಯ ಎಲ್ಲ ಮಗುವಿಗೆ, ಈಗ ನೀವು ಟೆನ್ಷನ್ ಮಾಡಬೇಡಿ ಅಂತೆಲ್ಲ ಹೇಳಿದ್ರು. ಈಗ ಬೇಕಾದ್ರೆ ಒಂದು ಗ್ಯಾಸ್ ಕೊಡಿ ಅಂತ ಹೇಳಿದ್ರು. ಗ್ಯಾಸ್ ಕೊಟ್ಟಾದ್ಮೇಲೆ ಮನೆಗೆ ಹೋಗಿ ಅಂತ ಹೇಳಿದ್ರು ಅಷ್ಟೇ.
ಮಗುವಿಗಿದ್ದದ್ದು ಕಫ.
ಕಫ ಅಷ್ಟೇ.
ಅದ್ರ ಮೊದ್ಲೇನಾದ್ರೂ ಕಫ ಆಯ್ತಾ? ಅದು ಫಸ್ಟ್ ಟೈಮ್ ಬಂದಿರೋದು?
ಫಸ್ಟ್ ಅದಕ್ಕೆ ಮುಂಚೆದು ಕಫ ಇತ್ತು ಮಗುವಿಗೆ, ಅಂದ್ರೆ ಹಾಗೆಲ್ಲ ಅದು ಇರ್ತದೆ ಅಂತ ಅವರು ನಾರ್ಮಲ್ ಆಗಿ ಹೇಳಿದ್ರು.
ನಾರ್ಮಲ್ ಇರ್ತದೆ.
ಮತ್ತೆ ಸ್ವಲ್ಪ ವಾಮಿಟ್ ಆಯ್ತು. ಎಲ್ಲ ಡಾಕ್ಟರ್ಗೆ ಎಲ್ಲ ನಾನು ಹೇಳಿದ್ದೇನೆ, ಇದಕ್ಕೆ ಮುಂಚೆ ಇಲ್ಲಿಗೆ ಬರುವುದಕ್ಕೆ ಒಂದು ವಾರಕ್ಕೆ ಮುಂಚೆ ಮಗುಗೆ ವಾಮಿಟಿಂಗ್ ಇತ್ತು, ಅದು ಇಲ್ಲಿ ನಾವು ಮಕ್ಕಳ ಡಾಕ್ಟರ್ ಹತ್ರ ಹೋಗಿದ್ದೆವು. ಅಲ್ಲಿ ಅವರು ಹೇಳಿದ್ರು ಗ್ಯಾಸ್ಟ್ರಿಕ್ ಆಗಿದೆ, ಅದು ಕಮ್ಮಿ ಆಗಿದೆ, ಅದು ಕಮ್ಮಿ ಆಗಿ ಹುಷಾರೇ ಇದ್ಲು ಒಂದು ವಾರ. ಅದರ ನಂತರ ನಾನು ಎಲ್ಲ ಕಂಪ್ಲೀಟ್ ಕ್ಲಿಯರ್ ಆದ ನಂತರ ನಾನು ಮಗುವಿಗೆ 2.5 ಇಂಜೆಕ್ಷನ್ ಕೊಡ್ಲಿಕ್ಕೆ ಹೋದದ್ದು. ಅದು ಕೂಡ ಇಂಜೆಕ್ಷನ್ ಕೊಡೋ ಮುಂಚೆ ನಮ್ಮ ಅರಂತೋಡಿನಲ್ಲಿ ಡಾಕ್ಟರ್ ಹತ್ರ ನಾನು ಚೆಕಪ್ ಮಾಡಿ ಇಂಜೆಕ್ಷನ್ ಕೊಡ್ಬೋದಾ, ಕಂಟಿನ್ಯೂ ಮಾಡ್ಬೋದಾ ಬೇಡವಾ ಅಂತ ಕೇಳಿದೆ. ಆಗ ಅವರು ಕೂಡ ಅಷ್ಟು ಹೇಳುವಷ್ಟೇನು ಇದು ಕಫ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಡಾಕ್ಟರ್ ಹತ್ರ ಅಡ್ವೈಸ್ ತಗೊಂಡೇ ನಾನು ಇಂಜೆಕ್ಷನ್ ಕೊಡಿಸಿದೆ. ಇಂಜೆಕ್ಷನ್ ಕೊಟ್ಟು ಅಲ್ಲಿ ಕೂಡ ಒಂದ್ಸಲ ವಾಮಿಟ್ ಆಗುವಾಗ ಹೇಳಿದೆ ಡಾಕ್ಟರ್ಗೆ ತೋರಿಸುವಾಗ, ಆಗ ಅವರು ಕಫ್ ಸಿರಪ್ ಬರೆದು ಕೊಟ್ಟರು. ಅದನ್ನು ಮನೆಗೆ ಹೋಗಿ ಕೊಟ್ಟಿದ್ದೇನೆ. ಅದರ ನಂತರ ಕಫ್ ಕಮ್ಮಿ ಆಗಿತ್ತು. ಅದೇ ನೈಟಲ್ಲಿ 2:30ಗೆ ಒಮ್ಮೆ ಅವಳಿಗೆ ಜ್ವರ ಇದ್ದ ಕಾರಣ ಸಿರಪ್ ಕೊಟ್ಟೆ ಜ್ವರದ್ದು. ಅದರ ನಂತರ 3:30ಗೆ ಒಮ್ಮೆ ವಾಮಿಟಿಂಗ್ ಆಯ್ತು. ಅದೇ ನಾನು ಹೇಳಿದೆ ದೊಡ್ಡ ವಾಮಿಟಿಂಗ್, ಆ ಥರ ವಾಮಿಟಿಂಗ್ ಆಯಿತು. ಅದರ ನಂತರ ಅವಳು ಹೀಗೆ ಆಟ ಆಡೋದೆಲ್ಲ ಮನೇಲಿ ಇದ್ಲು. ಸ್ನಾನ, ಮಗುವನ್ನು ಸ್ನಾನ ಮಾಡಿಸಿ ಎಲ್ಲ ನಾವು ಕರ್ಕೊಂಡೇ ಬಂದದ್ದು. ಚೆನ್ನಾಗೇ ಇದ್ಲು ಬರುವಾಗ ಕೂಡ. ಇಲ್ಲಿ ಡಾಕ್ಟರ್ ಗೌರ್ಮೆಂಟಿಗೆ ಬರುವಾಗ ಕೂಡ ಡಾಕ್ಟರ್ ರಜನಿ ನೋಡುವಾಗ ಕೂಡ ಚೆನ್ನಾಗೇ ಇದ್ಲು. ಅವ್ರು ಹೇಳಿದ್ರು ಮಗುಗೆ ಫೀಡ್ ಮಾಡಿ ಅಂತೆಲ್ಲ ಹೇಳಿದ್ರು, ಹುಷಾರಿದ್ದಾರೆ ಅದೆಲ್ಲ ಇರ್ತದೆ ಅಂತೆಲ್ಲ ಹೇಳಿದ್ರು, ಕಫ ಎಲ್ಲ ಇರ್ತದೆ ಅಂತ. ಅಷ್ಟೇ. ಮತ್ತೆ ನೆಬ್ಬು ಕೊಟ್ಟಾಗಿ ನಾವು ಸಿಸ್ಟರ್ ಹತ್ರ ಕರ್ಕೊಂಡು ಹೋದೆವಲ್ಲ ನೆಬ್ಬುಗೆ ಅಂತೇಳಿ. ಆಗ ಅಲ್ಲಿ ಸ್ವಲ್ಪ ಅವ್ರು ವೆಯ್ಟ್ ಮಾಡಿಸಿದ್ರು. ಸಿಸ್ಟರ್ ಅಲ್ಲಿ ಕೂಡ ಬೇಗ ಬರಲಿಲ್ಲ. ಹಾಗೆ ಇನ್ನೊಂದು ಸಿಸ್ಟರ್ ನಂಗೆ ಹೇಳಿದ್ರು, ಅಲ್ಲಿ ಇದ್ದಾರಲ್ಲಮ್ಮ ಸಿಸ್ಟರ್, ಹೋಗಿ ಅಲ್ಲ ಅಂತ ಹೇಳಿದ್ರು. ಅಲ್ಲಿ ಸಿಸ್ಟರ್ ಇಲ್ಲ ಅಂತ ಹೇಳಿದ್ರು. ಆಗ ನೋಡೋಕೆ ಸಿಸ್ಟರ್ ಬಂದರು. ಅಲ್ಲಿ ಇದ್ದರೆ ನೀವು ಯಾಕೆ ಹಾಗೆ ಹೇಳ್ತಿದ್ದೀರಾ ಅಂತ ಹೇಳಿದ್ರು. ಹಾಗೆ ಇರಲಿಲ್ಲ, ಅದಕ್ಕೆ ನಾನು ಮಗು ಅಳ್ತಾ ಇದ್ಲು, ಮಗು ಅಳುವುದಕ್ಕೆ ನಾನು ಅಪ್ಪನ ಕೈಲಿ ಕೊಡ್ಲಿಕ್ಕೆ ಕರ್ಕೊಂಡು ಬಂದೆ ಅಂತ ಹೇಳಿದೆ. ಆಗ ಕರೆದ್ರು ವಾಪಸ್ ಅಲ್ಲಿ ಗ್ಯಾಸ್ ಇಟ್ಟರು. ಇಡುವಾಗ ಕೂಡ ನನ್ನ ಅಣ್ಣನ ಮಗಳನ್ನು ನಾನು ಕರ್ಕೊಂಡು ಹೋದೆ, ಅವಳು ಸಣ್ಣವಳು ಕರ್ಕೊಂಡು ಹೋದೆ. ಆಗ ಅವಳು ಹೇಳಿದ್ಲು, ಅವಳು ಕೂಡ ಅಳ್ತಾ ಇದ್ಲು. ಇವಳಿಗೆ ಅವರು ಗ್ಯಾಸ್ ಇಡುವಾಗ ಮುಖಕ್ಕೆ ಇಡುವಾಗ ಅಳ್ತಾ ಇದ್ಲು. ನಾನು ಹೇಳಿದೆ, ಈಗ ಅಳ್ತಿದ್ದಾಳೆ, ಈಗ ಇಡಬೇಡಿ, ಸ್ವಲ್ಪ ಅಳು ನಿಂತ ಮೇಲೆ ಇಡಿ ಅಂತ ಹೇಳಿದ್ರೆ ಅವರು ಕೇಳಲಿಲ್ಲ. ಅವರು ಇಲ್ಲ 2 ನಿಮಿಷ ಎಲ್ಲ ಏನಾಗುದಿಲ್ಲ, ನೀವು ಎಂತ ಕೆಲಸ ಮಾಡುದು ಅಂತ ನನ್ನ ಹತ್ರ ಕೇಳಿದ್ರು. ನಾನು ನರ್ಸ್ ಮಾಡ್ತಾ ಇರೋದು ಕೆಲಸ ಅಂತ ಹೇಳಿದೆ. ಎಲ್ಲಿ ಅಂತ ಕೇಳಿದ್ರು, ಬದ್ಯಾರಲ್ಲಿ ಅಂತ ಹೇಳಿದೆ. ಆಗ ಇದು ನಾನು ಕೂಡ ನೆಬ್ಬು ಕೊಡ್ತೇನೆ ಹಾಗೆ, ಆದ್ರೆ ಈ ಥರ ಕೊಡುದಿಲ್ಲ ನಾನು ಹೇಳಿದೆ. ಒಂದು ಅವರು ನಂಗೆ ಹಿಡ್ಕೊಳ್ಳಿಕ್ಕೆ, ಮಗುವನ್ನು ಹಿಡ್ಕೊಳ್ಳಿಕ್ಕೆ ತುಂಬ ಕಷ್ಟ ಆಯಿತು. ಯಾಕಂದ್ರೆ ಅವಳು ತುಂಬ ಹೊರಲಾಡ್ತಿದ್ಲು. ನಾನು ಎಡಕೈಯಲ್ಲಿ ಹೀಗೆ ಹಿಡ್ಕೊಂಡು ಮಾಸ್ಕನ್ನು ಹಿಡ್ಕೊಳ್ಳೋದು ಹೇಗೆ, ನನಗೆ ತುಂಬ ಕಷ್ಟ ಆಯಿತು. ಅದಕ್ಕೆ ನಾನು ಸಿಸ್ಟರ್ ಹತ್ರ ಹೇಳಿದೆ, ಸಿಸ್ಟರ್ ಒಮ್ಮೆ ನೀವು ಮಗುವಿನ ಮುಖಕ್ಕೆ ಹಿಡೀರಿ, ಬಳ್ಳಿ ಹಾಕಬೇಡಿ, ಒಮ್ಮೆ ಮುಖಕ್ಕೆ ಮಗು ಮಾಸ್ಕನ್ನು ಹಿಡಿದ್ರೆ ಸಾಕು ಸಿಸ್ಟರ್ ಸ್ವಲ್ಪ ಅಂತ ಹೇಳಿದ್ದಕ್ಕೆ ಅವರಿಗೆ ಸಿಟ್ಟು ಬಂತು ಸಿಸ್ಟರಿಗೆ. ನೀವು ಹಿಡ್ಕೊಳ್ಬೇಕಮ್ಮ ಅಂತ ಹೇಳಿದ್ರು. ನನಗೆ ಆಗೋದಿಲ್ಲ ಅಂತ ಹೇಳಿದೆ. ಅದಕ್ಕೆ ಅವರು ಈ ಥರ ಹಿಡ್ಕೊಂಡ್ರು ಮುಖಕ್ಕೆ ಅಂತ ಆ ಥರ ಗಟ್ಟಿಯಾಗಿ ಹಿಡಿದ್ರು. ಮಗುವಿಗೆ ಉಸಿರು ತೆಗಿಲಿಕ್ಕೆ ಆಗ್ಲಿಲ್ಲ ಅಂತ ನನಗೆ ಅನಿಸಿತು. ಯಾಕೆಂದ್ರೆ ಮಗು ಉಸಿರು ತೆಗೆದು ಮತ್ತೆ ನೆಬ್ಬು ಮಾಸ್ಕ್ ತೆಗೆದ ಮೇಲೆ ಮಗು ಕಣ್ಣೆಲ್ಲ ಮೇಲೆ ಹೋಯ್ತು, ಎಂತ ಮಾಡ್ಲಿಕ್ಕೆ ಆಗ್ಲಿಲ್ಲ ಮಗು.
ಓಕೆ,
ಇದು ಸಿಸ್ಟರ್ದು ನನ್ನ ಪ್ರಕಾರ ಸಿಸ್ಟರ್ದು ಅದು ಬೇಜವಾಬ್ದಾರಿ. ಯಾಕಂದ್ರೆ ಸಿಸ್ಟರ್ ಈಗ ನಾನೊಂದು ಸಿಸ್ಟರ್ ಅಲ್ಲ, ನಾನೀಗ ಕೆಲಸ ಮಾಡುವಾಗ ಸಿಸ್ಟರ್ ಕೆಲಸ ಮಾಡುವಾಗ ಈಗ ಪೇಷಂಟಿಗೆ ಅಟೆಂಡರ್ ಇಲ್ಲದಿದ್ರೆ ನಾವು ಕೂಡ ಚೆನ್ನಾಗಿ ನೋಡಿಕೊಳ್ತೇವೆ. ಅಟೆಂಡರ್ ಇಲ್ಲದಿದ್ರೆ ನಾವು ಹೇಳ್ತೇವೆ ಅಟೆಂಡರ್ ಬೇಕೇ, ಯಾಕೆಂದ್ರೆ ಏನಾದರೂ ಸಮಸ್ಯೆ ಆಗುವಾಗ ನರ್ಸ್ಗಳ ಮೇಲೆ ಬರಬಾರ್ದು, ಅದಕ್ಕೋಸ್ಕರ ಅಟೆಂಡರ್ ಬೇಕೇ ಅಂತೇಳಿ ಹೇಳ್ತೇವೆ ಅಷ್ಟೇ. ಆದರೆ ಈ ಥರ ನಾವೀಗ ಅವರು ಒಂದು ನರ್ಸ್ ಆದರೆ ಅವರೊಂದು ಅರ್ಥ ಮಾಡ್ಕೊಳ್ಬೇಕು. ಒಂದು ತಾಯಿಗೆ ಈಗ ಹಿಡ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಒಮ್ಮೆ ನಾನು ದೂರದಿಂದ ಸ್ವಲ್ಪ ತಾಳ್ಮೆಯಿಂದ ಅವರು ಕೂಡ ಕೆಲಸ ಮಾಡಬೇಕು.
ಹಾಗಿದ್ರೆ ಅವರು ಹಿಡಿದಂತ ರೀತಿಯಿಂದ ಮಗುವಿಗೆ ಉಸಿರು ತೆಗಿಲಿಕ್ಕೆ ಆಗದೆ ಮಗು ಉಸಿರು ನಿಲ್ಲಿಸಿದೆ ಅಂತ.
ಮಗು ಮಗು ಆಸ್ಪಿರೇಟ್ ಆಯ್ತು ಅಂತ ನನಗೆ ಅನಿಸ್ತದೆ.
ಹಾ ಹಾ ಹಾ
ಇಟ್ಟು ಸ್ವಲ್ಪ ಹೊತ್ತಾಗುವಾಗ ಅದು ಹೊಗೆ ಎಲ್ಲ ಬರ್ತದಲ್ಲ ಅದರಲ್ಲಿ, ಆಗ ಅವಳು ಅಳ್ತಾ ಇದ್ಲು, ಜೋರದಂದ್ರೆ ಜೋರು ಅಳ್ತಾ ಇದ್ಲು ಪಾಪ.
ಓಕೆ. ಓಕೆ ಓಕೆ ಈಗ ನಾನು ಕೇಳೋದು, ಮಗು ಇವತ್ತು ನಿಮ್ಮ ಜೊತೆಗಿಲ್ಲ, ಆದ್ರೆ ಅದರ ಮೊದಲು ನೀವು ಆಸ್ಪತ್ರೆಗೆಲ್ಲ ಹೋಗಿ ಇನ್ನೇನೋ ಟ್ರೀಟ್ಮೆಂಟ್ ಎಲ್ಲ ತಗೊಳ್ಳೋ ಸಂದರ್ಭದಲ್ಲಿ ಮಗುವಿಗೆ ಉಸಿರಾಟದ ಪ್ರಾಬ್ಲಮ್ ಇದೆ, ಈ ರೀತಿ ಏನಾದ್ರೆಲ್ಲ ರಿಪೋರ್ಟ್ ಎಲ್ಲ ಇತ್ತಾ ಅಂತ?
ಏನು ಇಲ್ಲ ಇಲ್ಲ, ಅದರಲ್ಲೆಲ್ಲ ಏನಿರಲಿಲ್ಲ, ಉಸಿರಾಟದ ಸಮಸ್ಯೆ ಯಾವುದಿರಲಿಲ್ಲ, ಏನಿಲ್ಲ ಏನಿರಲಿಲ್ಲ, ಎಲ್ಲ ಚೆಕ್ ಮಾಡಿಸಿದ್ದೇನೆ.
ಉಸಿರಾಟ ಸಮಸ್ಯೆ ಯಾವುದಿಲ್ಲ? ಬೇರೆ ಏನಾದರೂ ಅನಾರೋಗ್ಯಗಳೆಲ್ಲ ಇತ್ತು ಅಂತ ಹೇಳಿ? ಇಲ್ಲ, ಎಲ್ಲ ನೀವು ಚೆಕ್ ಮಾಡಿಸಿದ್ರಿ. ಓಕೆ, ಅಂದ್ರೆ ಆರೋಗ್ಯವಾಗಿ ಕೇವಲ ಒಂದು ಕಫ ಇದ್ದಂತ ಮಗುವನ್ನ ನೀವು ಹಾಸ್ಪಿಟಲ್ಗೆ ತಕೊಂಡು ಹೋದ್ರಿ.
ಕಫ್ ಹಾಂ ಹೌದು,
ತಕೊಂಡು ಹೋಗಿ ಮಗುವಿಗೆ ನೆಬ್ಬನ್ನ ಇಟ್ಟಾಗ ಅದು ಉಸಿರಾಡ್ಲಿಕ್ಕೆ ಕಷ್ಟ ಆಗಿ ಕೊನೆಗೆ ಮಗುವೇ ಇಲ್ಲದ ಪರಿಸ್ಥಿತಿ ಬಂತು.
ಹಾಂ ಹೌದು,
ಸೊ ಈಗ ನೀವು ನೇರವಾಗಿ ಆರೋಪ ಮಾಡುವಂಥದ್ದು ಇಲ್ಲಿ ಮಗುವಿಗೆ ಉಸಿರಾಡಕ್ಕಾಗದೆ ಮಗು ತೀರಿ ಹೋಯ್ತು ಅಂತ ಅಲ್ವಾ?
ಹಾಂ ಮಗು ಹೌದು.
ಓಕೆ, ಆ ನಂತರ ಏನ್ ಮಾಡಿದ್ರು? ಈಗ ಮಗು ಉಸಿರಾಡ್ಲಿಲ್ಲ, ನೀವು ನೋಡುವಾಗ ಎಂತ ಹೇಳಿದ್ರು?
ಹ್ಞೂ
ಆ ನಂತರ ಒಂದು ಬೇಜವಾಬ್ದಾರಿ ಅಂತ ಹೇಳುವಂತ ನಮ್ದೊಂದು ಇವಾಗ ಒಂದು ಮಾತು ಬಂತಲ್ವಾ, ಯಾವ ರೀತಿ ಈಗ ತೆಗೆದ್ರು, ಆ ನಂತರ ಮಗು ಮೊದಲಿದ್ದಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ, ಮಗು ಡೆತ್ ಆಗಿದೆ ಅಂತ ಹೇಳುವಂಥದ್ರಲ್ಲಿ ಹೇಗೆ ಗೊತ್ತಾಯ್ತು ನಿಮಗೆ?
ಹ್ಞೂ ಅದು ಏಕೆಂದರೆ ಮಗುವಿದು ಅದು ಮಾಸ್ಕ್ ತೆಗೆದ್ರಲ್ಲ, ನೆಬ್ಬು ಮಾಸ್ಕ್ ತೆಗೆಯುವಾಗ ಮಗುವಿದು ಕಣ್ಣೆಲ್ಲ ಮೇಲೆ ಇತ್ತು. ನಾನಂದರೆ ಸಾಧಾರಣ ಮಕ್ಕಳನ್ನೆಲ್ಲ ನೋಡಿ ನನಗೆ ಗೊತ್ತುಂಟಲ್ಲ, ಸಾಧಾರಣ ಇನ್ನು ಅದು ಮಗು ನನಗೆ ಆಗಲೇ ಅಂದರೆ ಕಣ್ಣೆಲ್ಲ ಮೇಲೆ ಹೋದ್ಮೇಲೆ ಮಗುಗೆ ಇನ್ನು ಇವರು ಇಲ್ಲಿ ಕೂಡ ಎಂಥ ಫೆಸಿಲಿಟಿ ಕೂಡ ಅಷ್ಟು ಇರಲಿಲ್ಲ.
ಹಾ ಹಾ ಹ್ಮ್
ನಾನು ಹೇಳಿದೆ ತೆಗೆಯುವಾಗ ಮಗು, ಅವರು ಸಿಸ್ಟರ್ ಹೇಳಿದೊಂದೇ, ಮಗು ಮಲಗಿತಲ್ಲ ಅಂತ. ಅದಕ್ಕೆ ನಾನು ಹೇಳಿದೆ ಮಗು ಎಲ್ಲಿ ಮಲಗಿದೆ, ಮಗು ಕಣ್ಣೆಲ್ಲ ನೋಡಿ ಅಂತ ಹೇಳಿದೆ ನಾನು.
ಅಲ್ವಾ?
ಅಷ್ಟಾಗು ಸಿಸ್ಟರ್ ಬನ್ನಿ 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 ಕರ್ಕೊಂಡು ಬನ್ನಿ ಅಂತ ಹೇಳಿದರು. ಕರ್ಕೊಂಡು ಅಲ್ಲಿ ಹೋಗಿ ಒಳಗಡೆ ಹೋಗಿ ಆಗ ನಾನು ಮತ್ತೆ ಹೆದರಿ ಅಪ್ಪನ ಹತ್ರ ಬಂದೆ. ಅಪ್ಪ ನಮಗೇನು ಮಗು ಇಲ್ಲ ಆ ಥರ ಅಪ್ಪನ ಹತ್ರ ಬಂದು ಕೂಗಿಕೊಂಡು ಹೇಳಿದೆ ನಾನು. ನನಗೆ ಆಗ ಅಪ್ಪ ಹೇಳಿದ್ರು ನೀನು ಹೆದರಬೇಡ ಅಂತ ಆಗುದಿಲ್ಲ ಅಂತ ಅಪ್ಪ ಹೇಳಿದರು.
ಹಾ
ಮತ್ತು ಒಳಗೆ ಹೋಗು ಹೋಗು ಅಂತ. ಅದು ನಾನು ಒಳಗೆ ಹೋಗುವಾಗ ಇವರಿಗೆ ಮೂಗಿಗೆಲ್ಲ ಟ್ಯೂಬು, ಬಾಯಿಗೆಲ್ಲ ಇದೆಲ್ಲ ಇಂಟುಟ್ಯೂಬ್ ಟ್ಯೂಬ್ ಎಲ್ಲ ಹಾಕಿದ್ದೆ ಅವರಿಗೆ.
ಹೌದಾ? ಓಕೆ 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 ಈಗ ಆ ರೀತಿ ಆಗಿ ಮಗು ಇನ್ನಿಲ್ಲ, ಉಸಿರಾಡ್ತಿಲ್ಲ ಅಂತ ಹೇಳಿದಾಗ ಅವರ ರಿಯಾಕ್ಷನ್ ಎಲ್ಲ ಹೇಗಿತ್ತು ಅಲ್ಲಿ? ಎಂತ ಹೇಳಿದ್ರು ಅವರು ನಿಮಗೆ?
ಅವರು ತುಂಬ ಇದು ಮಾಡ್ತಿದ್ರು, ಅಂದರೆ ತುಂಬ ಟ್ರೈ ಮಾಡ್ತಾ ಇದ್ದರು.
ಟ್ರೈ ಮಾಡ್ತಾ ಇದ್ರು. ಹಾ
ಆಗ ನಾನಲ್ಲಿ ಹೇಳ್ತೆ ವಾಪಸ್ ಸ್ವಲ್ಪ ಹೊತ್ತಾಗ ನನ್ನನ್ನು ಕರೆದು ನಾನು ಹೊರಗಡೆ ಬಂದೆ. ನನಗೆ ನೋಡಲಿಕ್ಕೆ ಆಗಲಿಲ್ಲ ಮಗುವಿನ.
ಹ್ಮ್
ಹೊರಗಡೆ ಕರೆದು ಒಳಗಡೆ ಕರೆಯುವಾಗ ಹೋಗುವಾಗ ಇದು ಈಗ ಸ್ವಲ್ಪ ಅವರೇ ಮಾತಾಡ್ತಿದ್ರು, ಸ್ವಲ್ಪ ರಿಕವರಿ ಆಯಿತು ಅಂತ ಹಾಗೆ ಹೇಳಿದ್ರು. ನಾನಾಗ ಅಪ್ಪನ ಹತ್ರ ಹೇಳಿದೆ ಬಂದು, ಸ್ವಲ್ಪ ಸರಿ ಆಯ್ತಪ್ಪ ಅಂತ ನೋಡುವಾಗ ಮತ್ತೆ ವಾಪಸ್ ನೋಡುವಾಗ ಈ ರಿಕವರಿ ಆದಾಗ ಕೂಡ ಅಲ್ಲಿಗೆ ವಾಪಸ್ ಇದಾಯಿತು.
ಹ್ಮ್ ಹೌದಲ್ಲ. ಇದು ಯಾವಾಗ ಆದ್ದು ತಾರೀಕು?
ತಾರೀಕು ಮೊನ್ನೆ ಶುಕ್ರವಾರ 17, ಅಕ್ಟೋಬರ್ 17ಕ್ಕೆ ಪ್ರಾರಂಭದ ಮೊದಲು
ಅಕ್ಟೋಬರ್ 17, 17 ದೀಪಾವಳಿ ಪ್ರಾರಂಭ ಆಗೋದಕ್ಕಿಂತ ಮೊದಲಲ್ವಾ? ಓಕೆ, ಈ ರೀತಿ ಒಂದು ಬೇಜವಾಬ್ದಾರಿ ಇದು ನೋಡಿ. ಇವರೊಬ್ರು ನರ್ಸ್, ನೀವು ಕೂಡ ಮಕ್ಕಳ ಆರೈಕೆಯನ್ನ ಮಾಡಿದಂಥ ನರ್ಸ್.
ಆರೈಕೆ ಮಾಡಿದ್ದೇವೆ, ಮಾಡಿದೆ.
ಸೊ ಇವರ ಕಣ್ಣ ಮುಂದೆಯೇ ಈ ರೀತಿ ನಡೆದು ಅವರ ಮಗಳನ್ನೇ ಅವರು ಕಳ್ಕೊಂಡಿದ್ದಾರೆ, 2-2.5 ತಿಂಗಳ ಮಗಳನ್ನೇ ಕಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಒಂದು ಬೇಜವಾಬ್ದಾರಿಯನ್ನ ವಹಿಸಿಕೊಂಡಿರುವಂಥ ಎಷ್ಟು ಈ ರೀತಿಯ ಅವಘಡಗಳು ನಡೀತಾ ಇರ್ಲಿಕ್ಕಿಲ್ಲ ಅನ್ನೋದ್ರ ಬಗ್ಗೆ ನಾವು ಥಿಂಕ್ ಮಾಡಬೇಕು. ಸೊ ಇವತ್ತು ಇವರನ್ನು ಕೂರಿಸಿ ಮಾತನಾಡುವಂಥ ಉದ್ದೇಶ, ನಾವು ಪ್ರಶ್ನಿಸದೆ ಪ್ರತಿಯೊಂದು ವಿಷಯಗಳನ್ನ ಇರುವ ಕಾರಣದಿಂದ ಅಲ್ಲಿ ಆಗ್ತಿರ್ತಕ್ಕಂತಹದ್ದೇ ಕರೆಕ್ಟ್ ಅಂತ ಹೇಳಿ ಬಾಯಿ ಮುಚ್ಕೊಂಡು ನಾವು ಬರ್ತಾ ಇರ್ತೇವೆ. ಇವತ್ತು ಅವರ ಮಗಳನ್ನ, ಆ ಮಗುವನ್ನ ಮತ್ತೆ ನಮಗೆ ಪಡೆಯೋದಕ್ಕೆ ಆಗದಿದ್ರು ಕೂಡ ಆರೋಗ್ಯವಂತವಾಗಿರುವಂತಹ ಮಗುವನ್ನು ಇವತ್ತು ಕಳ್ಕೊಂಡಿದ್ದಾರೆ. ಅಂದ್ರೆ ಬೇರೆ ಯಾವುದೇ ಪ್ರಾಬ್ಲಮ್ಸ್ಗಳು ಅವರಿಗೆ ಇರಲಿಲ್ಲ. ಒಂದು ಕಫಕ್ಕೆ ಅಂತ ಹೇಳಿ ಆಸ್ಪತ್ರೆಗೆ ಹೋಗಿ ವಾಪಸ್ ರಿಟರ್ನ್ ಬರಬೇಕಿದ್ರೆ ಮಗು ಹೆಣವಾಗಿ ಬರ್ತದೆ ಅಂತ ಹೇಳಿದ್ರೆ ಆ ಹೆತ್ತಿರುವಂತ ಕರಳು ಎಷ್ಟು ಸಂಕಟವನ್ನ ಪಡ್ಕೊಂಡಿರ್ಲಿಕ್ಕಿಲ್ಲ. ಇದುವೇ ಸಿಚುವೇಶನ್ ಅಲ್ಲಿ ಆ ಕೆಲಸವನ್ನ ಮಾಡ್ತಕ್ಕಂಥ ಸಿಬ್ಬಂದಿಗಳ ಮಕ್ಕಳೇ ಆಗಿರ್ತಿದ್ರೆ ಅವರ ಸಿಚುವೇಶನ್ ಇವತ್ತು ಹೇಗಿರ್ತಿತ್ತು? ನಿಮಗೆ ಎಲ್ಲ ರಿಪೋರ್ಟ್ಗಳು ಇದೆ, ಇವ್ರ ಜೊತೆ ಪ್ರತಿಯೊಂದು ರಿಪೋರ್ಟ್ಗಳು ಕೂಡ ಇದೆ. ನಾನು ಇವರನ್ನ ಇವತ್ತು ಕೂರಿಸಿ ಮಾತಾಡೋದು, ಮಗುವನ್ನ ಮತ್ತೆ ತರಿಸಿಕೊಡುವುದಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ, ಎಲ್ಲ ದೇವರದು. ಬಟ್ ಇವತ್ತು ನೀವು ನನ್ನ ಜೊತೆಗೆ ಮಾತಾಡಿ ಯಾವ ವಿಷಯಕ್ಕೆ ಬೇಕಾಗಿ ಇವತ್ತು ನನ್ನ ಜೊತೆ ಮಾತಾಡಬೇಕು ಅಂತ ಹೇಳುವಂತ ಆಲೋಚನೆ ನಿಮಗೆ ಬಂತ, ಅದನ್ನ ಹೇಳಿ.
ನಾನು ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಒಂದು, ನನ್ನ ಮಗುವಿಗೆ ಆದ ಥರ ಇನ್ನೂ ಎಷ್ಟೋ ಮಕ್ಕಳಿಗೆ ಹುಟ್ಟಿ ಅವರು ಪ್ರಪಂಚ ನೋಡಿರುವುದಿಲ್ಲ. ಅವರಿಗೆ ಇನ್ನು ಈ ಥರ ಆಗುದು ಬೇಡ. ಅದಕ್ಕೆ ಅದರ ಬಗ್ಗೆ ನಾವು ಸ್ವಲ್ಪ ಇದು ಮಾಡಿ
ಅಲ್ವಾ? ಓಕೆ. ಆದ್ರೆ ಪ್ರಶ್ನಿಸುವಂತಹ ಸಮಾಜ ಇಲ್ಲದಿದ್ದಾಗ ಇವತ್ತು ಒಂದಲ್ಲ, ಇಂತಹ ಸಾವಿರ ಲಕ್ಷ ಸಾವುಗಳು ಆಗ್ತಾನೆ ಇರ್ತದೆ. ಮಾಡಿದ್ದೇ ಸರಿ ಅಂತ ಹೇಳುವಂತದ್ದು ವಿಚಾರಗಳ ಬಗ್ಗೆ ಕಂಟಿನ್ಯೂ ಆಗ್ತಾನೆ ಇರ್ತದೆ. ಇಲ್ಲಿ ಪ್ರತಿಯೊಂದು ಕೇಳೋದು, ನಮ್ಮ ಕ್ಷೇತ್ರದ ಶಾಸಕರಿದ್ದಾರೆ, ಬೇರೆ ಬೇರೆ ಜನಪ್ರತಿನಿಧಿಗಳಿದ್ದಾರೆ, ಇದರ ಬಗ್ಗೆ ಯಾಕೆ ಪ್ರಶ್ನೆಯನ್ನ ಮಾಡಿ ಸರಿಯಾಗಿರುವಂತಹ ವಿಷಯದಲ್ಲಿ ಇದರ ಬಗ್ಗೆ ತನಿಖೆಯನ್ನ ಮಾಡಿನೇ ಉತ್ತರವನ್ನ ಸಮಾಜಕ್ಕೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳುವಂತದ್ರ ಬಗ್ಗೆನೇ ಇವತ್ತಿನ ನನ್ನ ಪ್ರಶ್ನೆ ಇರೋದು. ಇಲ್ಲದ ಗೌರ್ಮೆಂಟ್ ಹಾಸ್ಪಿಟಲ್ ವ್ಯವಸ್ಥೆಗಳೇ ಸರಿ ಇಲ್ಲ.
ವ್ಯವಸ್ಥೆಗಳೇ ಸರಿ ಇಲ್ಲ. ನಾನು ಹೇಳೋ ಪ್ರಕಾರ ವ್ಯವಸ್ಥೆಗಳು ಸರಿ ಇಲ್ಲ. ಯಾಕೆಂದ್ರೆ ಇದು ಎಲ್ಲ ಅರ್ಧ ಆಗುವಾಗಲೇ ಇವರು ಮಂಗಳೂರಿಗೆ ಹೋದ ಪೇಷಂಟ್ಗಳು ಯಾವುದು ಇಲ್ಲಿಗೆ ರಿಟರ್ನ್ ಮನೆಗೆ ಬಂದದ್ದು ಯಾವುದು ಇಲ್ಲ.
ಹಾ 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 ಹಾ
ನನ್ನ ತಮ್ಮನದಲ್ಲಿ ಕೂಡ ಹಾಗೇನೆ ಮಾಡಿದ್ದಾರೆ, ನನ್ನ ಮಗುವನ್ನು ಕೂಡ ಹಾಗೇನೆ ಮಾಡಿದ್ದಾರೆ. ಹೇಳಿದ್ದಾರೆ, ಡಾಕ್ಟರ್ ಹೇಳಿದ್ದಾರೆ, ಅಲ್ಲಿಗೆ ಹೋಗುವಾಗಲೇ ಅದು ಅವರವರೇ ಮಾತಾಡುದು, ಡೌಟ್ ಅದು ಉಳಿಯಲ್ಲ ಹಾಗೆ ಅಂತ ಅವರವರೇ ಮಾತಾಡ್ತಾ ಇದ್ರು.
ಹೌದಲ್ವಾ? Okay okay.
ಆದ್ರೆ ನಾನು ಇಲ್ಲಿ ಈಗ ಮೊನ್ನೆ ನನಗೆ ಆದ ಮಗು ಅನ್ಯಾಯ ಏನಂದ್ರೆ, ಇದು ಡಾಕ್ಟರ್ದು ಸಮಸ್ಯೆ ಇಲ್ಲ, ಇದು ನರ್ಸಿದು ಸಮಸ್ಯೆ ಅಂತ ನಾನು ಹೇಳ್ತಾ ಇರೋದು.
ಅಲ್ವಾ? ಓಕೆ. ಡಾಕ್ಟರ್ಗಳು ಏನ್ ಬೇಕೋ ಅದನ್ನ ಕರೆಕ್ಟ್ ಆಗಿ ಮಾಡಿದ್ದಾರೆ.
ಡಾಕ್ಟರ್ ಕರೆಕ್ಟ್ ಆಗಿ ಮಾಡಿದ್ದಾರೆ.
ಅಂದ್ರೆ ಅದರ ನೆಕ್ಸ್ಟ್ ಪ್ರೊಸೀಜರ್ ಏನಾಗಬೇಕು ಅದು ಸರಿ ಆಗ್ಲಿಲ್ಲ ಅಂತ ಹೇಳುವಂಥದ್ದು.
ನರ್ಸ್ಗಳು ಯಾವತ್ತೂ ತಾಳ್ಮೆಯಿಂದಲೇ ಇರ್ಬೇಕಲ್ಲ. ಅವರು ಈಗ ಹೇಳುದು, ಈಗ ನಾನೀಗ ಅಷ್ಟು ಹೇಳುವಾಗ ಅವರು ಅಟ್ಲೀಸ್ಟ್ ಅವರಿಗೆ ತೆಗಿಬೋದಿತ್ತಲ್ಲ.
ಅದೇ ಆಕ್ಚುಲಿ ನಿಮಗೆ ಅದು ಗೊತ್ತಿದೆ ಕೂಡ. ಈಗ ಅದು ಏನು ಗೊತ್ತಿಲ್ಲದೆ ಕಲಿಯದೆ ನರ್ಸ್ ಅಲ್ಲದಿದ್ರೆ ಹೇಳಿದ್ರೆ ನೀನ್ ಯಾರು ಅಂತ ಅವ್ರಿಗೆ ಪ್ರಶ್ನೆ ಮಾಡ್ಬೋದು. ಬಟ್ ಅದೇ ಫೀಲ್ಡ್ ಅಲ್ಲಿ ವರ್ಕ್ ಮಾಡ್ತಿರುವಂತ ಇವರು ಹೇಳಿದಾಗ ತೆಗ್ದಿದ್ರು ಕೂಡ ಆಗ್ತಿತ್ತು ಅಂತ ಹೇಳುವಂಥದ್ದು, ಉಳಿತಿತ್ತು ಅಂತ ನೀವು
ಯಾಕಂದ್ರೆ ಅವಳು ಅಷ್ಟೇನು ಸೀರಿಯಸ್ ಆದವಳಲ್ಲ ಮಗುವೇನು ಹುಷಾರಿಲ್ಲದವಳು ಅಂತೇನಿಲ್ಲ.
ಅಲ್ವಾ?
ಅದು ಡಾಕ್ಟರ್ ಹೇಳಿದ್ರು, ಹುಷಾರಿದ್ದಲ್ಲ, ಸ್ವಲ್ಪ ಕಫ ಅಲ್ಲ, ಸ್ವಲ್ಪ ಅದು ಸ್ವಲ್ಪ ನೀರಾಗಿ ಗ್ಯಾಸ್ ಕೊಟ್ಟಾಗ ಉಂಟಲ್ಲ, ಏನಾಗುತ್ತೆ ಅಂದ್ರೆ ಅದು ಸ್ವಲ್ಪ ನೀರಾಗ್ತದೆ, ಈಸಿ ಆಗ್ತದೆ, ಅವ್ರಿಗೆ ಸ್ವಲ್ಪ ರಿಲೀಫ್ ಆಗ್ತದಲ್ಲ, ಅದಕ್ಕೆ ಅದಕ್ಕೆ ಅವರು ಕೊಡ್ಲಿಕ್ಕೆ ಹೇಳಿದೆ, ಯಾರು ಡಾಕ್ಟರ್.
ಉಸಿರಾಡ್ಲಿಕ್ಕೆ easy ಆಗ್ತದೆ. ಅದೇ ಅದೇ ಅದೇ.
ಈಗ ನೋಡಿದ್ರೆ ನಮ್ಮ ಇಲ್ಲಿಯ ಹಾಸ್ಪಿಟಲ್ ಅಲ್ಲಿ ವ್ಯವಸ್ಥೆಗಳು ಸರಿ ಇಲ್ಲ, ಅದನ್ನ ಸರಿ ಮಾಡುವಂತ ಕೆಲಸಗಳು ಆಗಬೇಕು. ಇಂತಹ ಕಷ್ಟಗಳು ಬಂದಾಗ ಅದನ್ನು ದಯವಿಟ್ಟು ನಿವಾರಣೆ ಮಾಡುವಂತದ್ರ ಬಗ್ಗೆ ಕೂಡ ಆಲೋಚನೆಗಳನ್ನ ಮಾಡಿ ಅಂತ ಹೇಳೋದು ನಾವು, ಅಲ್ವಾ? ಓಕೆ, ನೋಡೋಣ ಇದರ ಬಗ್ಗೆ ಏನು ಉತ್ತರವನ್ನ ಕೊಡ್ತಾರೆ, ಯಾವ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಸರಿಯಾಗಿ ಬಡವರ ಮನೆಯವರು ಅಥವಾ ಕಷ್ಟದಲ್ಲಿದ್ದವರು ಸರ್ಕಾರಿ ಆಸ್ಪತ್ರೆ ಅಂತ ಹೇಳಿ ಬಂದಾಗ ಅದರಿಂದ ಸರಿಯಾಗಿರುವಂಥ ಆರೋಗ್ಯಕ್ಕೆ ಬೇಕಾಗಿರುವಂಥ ಔಷಧ ಅಥವಾ ಅಲ್ಲಿಯ ವ್ಯವಸ್ಥೆಗಳು ಸರಿ ಆಗ್ತದೆ ಅಂತ ಹೇಳುವಂಥದ್ದು ನೋಡೋಣ. ಸೊ ನೀವೇನು ವರಿ ಮಾಡಬೇಡಿ, ನಾವು ಆ ಸಮಾಧಾನದ ಮಾತನ್ನ ಮಾತ್ರ ಹೇಳ್ಬೋದಷ್ಟೇ. ನಿಮ್ಮ ಒಂದು ನೋವಿಗೆ ನಾವು ಧ್ವನಿಯಾಗಿದ್ದೇವೆ. ನೋಡ್ತಿರುವಂಥ ಪ್ರತಿಯೊಬ್ಬರು ತಾಯಂದಿರು ಕೂಡ ನಿಮಗೆ ಧೈರ್ಯವನ್ನು ತುಂಬ್ತಾರೆ. ಜೊತೆಗೆ ಇದರ ಬಗ್ಗೆ ಖಂಡಿತವಾಗ್ಲೂ ಸೊಸೈಟಿ ಮಾತಾಡಿನೇ ಮಾತಾಡುತ್ತೆ. ಸೊ ಇನ್ನು ಮುಂದೆ ಯಾವತ್ತೂ ಇಂಥ ಪ್ರಾಬ್ಲಮ್ಗಳು ಆಗದಿರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಸೊ ನೀವು ಧೈರ್ಯವಾಗಿರಿ, ಆ ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಸೊ ಇವತ್ತು ಕಳೆದುಕೊಂಡಿರುವಂಥ ಮಗು ಮತ್ತೆ ಮರಳಿ ಆ ಮಗುವನ್ನು ಪಡೆಯೋಕ್ಕಾಗದಿದ್ರು ಕೂಡ ಆ ಭಗವಂತ ನಿಮಗೆ ಇನ್ನಷ್ಟು ಶಕ್ತಿಯನ್ನು ಕೊಟ್ಟು ನಿಮ್ಮ ಕನಸೆಲ್ಲವೂ ನನಸು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಇದಕ್ಕೊಂದು ನ್ಯಾಯ ಸಿಗುವವರೆಗೆ ನಾವು ಸುಮ್ಮನೆ ಇರೋದು ಬೇಡ, ಈ ಸೊಸೈಟಿ ಮಾತನಾಡುವಂತಾಗ್ಲಿ ಅಂತ ಕೇಳ್ಕೊಳ್ತೇನೆ. ಸೊ ಮತ್ತೆ ಸಿಗ್ತೇನೆ, ಮತ್ತೆ ಮಾತಾಡೋಣ. ಸೊ ನೀವು ಧೈರ್ಯವಾಗಿರಿ, ನೋಡೋಣ ಮುಂದೆ ಏನಾಗುತ್ತೆ ಅಂತ. Okay, thank you.